Hi hello, welcome back to my YouTube channel. ಎಲ್ಲರೂ ಹೋಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಗೊತ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ಗೊತ್ತು, ಎಲ್ಲರದ್ದು ಹಬ್ಬ ಆಯಿತಾ? ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಲಕ್ಷ್ಮಿ ಕೂರಿಸಿದ್ದೀವಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮದೆಲ್ಲರದ್ದು ಹಬ್ಬ ಆಯಿತಾ? ನಮ್ಮ ಮನೇಲಿ ಆಯಿತು. ನಾನು ಈ ಥರ ಸ್ಯಾರಿ ವೇರ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ ಅಂತ. ಆವಾಗಲೇ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈ ಸಲ ಬೇಗ ಬಂದಿದೆಯಲ್ವ, ಬೇಗ ಲಕ್ಷ್ಮಿ ಕೂರಿಸ್ಬೇಕಿತ್ತು, ಅದಕ್ಕೋಸ್ಕರ. ಬನ್ನಿ ತೋರಿಸ್ತೀನಿ.
ನೋಡಿ, ನಮ್ಮ ಮನೆಯ ವರಮಹಾಲಕ್ಷ್ಮಿ. ನಾವು ಈ ರೀತಿ ದೇವ್ರನ್ನ ಕೂರಿಸಿದ್ದೀವಿ. ನೋಡಿದ್ರಲ್ವಾ? ನಿಮ್ಮ ಮನೇಲಿ ಯಾವ ಥರ ಮಾಡಿದ್ದೀರ ನನಗೆ ಗೊತ್ತಿಲ್ಲ. ಇದು ನನ್ನ ಬಾಣಿತನದಲ್ಲಿದ್ದೀನಲ್ವ, ಆದ್ದರಿಂದ ನಮ್ಮಪ್ಪ ಮನೇಲಿ ವರಮಹಾಲಕ್ಷ್ಮಿ ಮಾಡಿರೋದು. ಹೇಗಿದೆ ನೋಡಿ, ನಾನೇ ರೆಡಿ ಮಾಡಿದ್ದು.
ನಮ್ಮ ಮನೇಲಂತೂ ವರಮಹಾಲಕ್ಷ್ಮಿ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ಈ ಸಲ ನನ್ನ ಮಗ ಇದ್ದಾನೆ. ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ಕೋತಾ ಇದ್ದೀನಿ. Thank you.
ನೋಡಿದ್ರಲ್ವಾ, ನಾವು ಈ ರೀತಿ ಲಕ್ಷ್ಮಿನ ಕೂರಿಸಿದ್ದೀವಿ. ನಿಮ್ಮ ಮನೇಲಿ ಯಾವ ರೀತಿ ಕೂರಿಸಿದ್ದೀರಾ? ನಿಮ್ದೆಲ್ಲರದ್ದು ಹಬ್ಬ ಆಯಿತಾ? ಇಷ್ಟೇ ಇವತ್ತಿನ ವಿಡಿಯೋ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, take care. Once again happy Varamahalakshmi.